ಕಾಂತಾರ ಪ್ರೀಕ್ವೆಲ್ ಹೆಂಗ್ ನಡೀತಾ ಇದೆ ಸರ್, ಹೆಂಗಾಗ್ತಾ ಇದೆ?
ತುಂಬ ಚೆನ್ನಾಗಿ ಬರ್ತಿದೆ. ಏನಂದರೆ ಕಾಂತಾರನ ಜನ ಕನ್ನಡಿಗರು ಮಾತ್ರ ಅಲ್ಲ, ದೇಶಾದ್ಯಂತ ಪ್ರಪಂಚದಾದ್ಯಂತ ಎಷ್ಟು ಚೆನ್ನಾಗಿ ಅಪ್ಕೊಂಡಿದ್ದಾರೆ ಅಂದರೆ ಅಷ್ಟು ದೊಡ್ಡ ರೆಸ್ಪಾನ್ಸಿಬಿಲಿಟಿ. ಸೊ ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಆದಾಗ ಆ ಸಿನಿಮಾದ ಕ್ಯೂರಿಯಾಸಿಟಿನೂ ಜಾಸ್ತಿ ಇರುತ್ತೆ. ಉಳಿದವರು ಕಂಡಂತೆ ಶೂಟಿಗೆ ಹೋಗೋಕ್ಕೆ ಒಂದು 10 ದಿನ ಮುಂಚೆ ಹುಟ್ಟಿದ್ಲು ಅವಳು. ಹುಟ್ಟಿದಾಗಿಂದ ಅದೊಂಥರ ಸ್ಟಾರ್ ಚೇಂಜ್ ಆಯಿತು ಅಂತಾರಲ್ಲ, ಹಾಗಾಯಿತು. ಯಾಕಂದರೆ ನಾನು ರಂಗಭೂಮಿ ಬಿಟ್ಟು ಸಿನಿಮಾಗೆ ಬರೋ ಯಾವುದೇ ಯೋಚನೆ ಇರಲಿಲ್ಲ. ಇವತ್ತವರೆಗೂ ನಾನು ರಕ್ಷಿತ್ಗಾಗಲಿ ರಿಷಬ್ಗಾಗಲಿ ನನಗೊಂದು ಈ ಸಿನಿಮಾದಲ್ಲಿ ನಂಗೊಂದು ಕ್ಯಾರೆಕ್ಟರ್ ಬೇಕು ಅಂತ ನಾನು ಕೇಳಲಿಲ್ಲ.
ಯಾವತ್ತೂ ಹೇಳಲ್ಲ.
ರೈಟ್ ಫ್ರಮ್ ಫಸ್ಟ್ ಉಳಿದವರು ಕಂಡಂತೆಯಿಂದನೂ ಇವತ್ತವರೆಗೂ ಈ ಸಿನಿಮಾದಲ್ಲಿ ನಾನು ಇದೇನಾ, ನನಗೇನಾದ್ರು ಕ್ಯಾರೆಕ್ಟರ್ ಇದೆಯಾ ಅಂತ ನಾನು ಯಾವತ್ತೂ ಕೇಳಲಿಲ್ಲ.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat Kannada, ನಾನು ಯಶವಂತ್. ಸೊ ಈಗ ನಮ್ಮ ಇಂಡಸ್ಟ್ರಿಯಲ್ಲಿ ಒಂದಷ್ಟು ಟ್ಯಾಲೆಂಟೆಡ್ ವ್ಯಕ್ತಿಗಳನ್ನ ನಾವು ನೋಡಿದ್ದೀವಿ, ಆ ಒಂದು ಅವರ ಒಂದು ನಟನೆನ ಈಗಾಗಲೇ ಮೆಚ್ಕೊಂಡಿದ್ದೀವಿ. ಅದೇ ಟ್ಯಾಲೆಂಟೆಡ್ ಸಾಲಿಗೆ ಮತ್ತೊಬ್ರು ಸೇರುವಂಥದ್ದು ಯಾರು ಅಂತಂದ್ರೆ ಅದು ಪ್ರಮೋದ್ ಶೆಟ್ರು. ಸೊ ಅವರು ನನ್ನ ಜೊತೆ ಇದ್ದಾರೆ, ಮಾತಾಡ್ಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ಸೂಪರ್ ಆಗಿದೆ, ನೀವೇಗಿದ್ದೀರಿ?
ಚೆನ್ನಾಗಿದ್ದೀನಿ sir, thank you so much. And ಇತ್ತೀಚೆಗಂತೂ Pramod ಶೆಟ್ರು ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳು ಮಾಡ್ತಾ ಇರ್ತಾರೆ. ಹಾಗೆ ಬರೀ ಸಿನಿಮಾ ಮಾಡೋದು ಮಾತ್ರ ಅಲ್ಲ, ಪ್ರಮೋಷನಲ್ಲೂ ಕೂಡ ಭಾಗಿಯಾಗಬೇಕು ಅಂತ ಆ ಟೈಮ್ನ ಮಾಡಿಕೊಂಡು ಪ್ರಮೋಷನಲ್ಲೂ ಕೂಡ ಸಿಗ್ತಾ ಇರ್ತೀರಾ. ಸೊ ಅಷ್ಟೊಂದು ಬ್ಯುಸಿ ಇದ್ರು ಹೆಂಗೆ ಸರ್?
ಅಲ್ಲ, ಜವಾಬ್ದಾರಿ ಅನ್ಸುತ್ತೆ ನಂಗದು, ನಮ್ಮ ಕೆಲಸ ಅದು. ಸೊ ಬರೀ ಸಿನಿಮಾ ಮಾಡೋದು ಮಾತ್ರ ಅಲ್ಲ, ಅದನ್ನ ಜನರ ತನಕ ತಲುಪಿಸೋದು ಕೂಡ ನಮ್ಮ ಕೆಲಸ. ಹಾಗಾಗಿ ಪುರ್ಸೊತ್ತು ಮಾಡ್ಕೊಂಡು ಬರ್ತೀನಿ. ಕೆಲವ್ರಿಗೆ ಟೈಮ್ ಕೊಡೋಕ್ಕಾಗಲ್ಲ, ಯಾಕಂದರೆ ತಿಂಗಳಗಟ್ಟಲೆ ಬೇರೆ ರಾಜ್ಯದಲ್ಲೂ ಶೂಟಲ್ಲಿ ಇರ್ತೀನಿ. ಈಗ ತಮಿಳ್ ಸಿನಿಮಾ ನಡೀತಾ ಇದೆ. ಸೊ ತಮಿಳ್ನಾಡಲ್ಲಿದ್ದೆ ಲಾಸ್ಟ್ 1 ಮಂತ್ ಬ್ಯಾಕ್. ಸೊ ಆ ಟೈಮಲ್ಲಿ ನಂದು ಇಲ್ಲೊಂದು ಇನ್ನೊಂದು ಸಿನಿಮಾ ರಿಲೀಸ್ ಆಯಿತು. ಸೊ ಅವ್ರಿಗೆ ನಾನು ಪ್ರಮೋಷನ್ಸಿಗೆ ಬರೋಕ್ಕಾಗಲಿಲ್ಲ. ಸೊ ಟೈಮ್ ಆದಾಗ ಒಂದಿನ ಟೈಮ್ ಇದೆ ಅಂದ್ರೂ ನಾನು ಖಂಡಿತವಾಗ್ಲೂ ಬಂದು ಆ ಸಿನಿಮಾನ ಪ್ರಮೋಟ್ ಮಾಡಿ ಕೊಟ್ಬಿಟ್ಟು ಹೋಗ್ತೀನಿ. I feel it, ನನ್ನ ಜವಾಬ್ದಾರಿ ಅದು ಅಂತ. ಸೊ ಹಂಗಾಗಿ ಬರ್ತೀನಿ.
ಸರ್, ಈಗ ಆರ್ಟಿಸ್ಟ್ ಅಂತ ಬಂದಾಗ ಈಗ ತುಂಬಾ ಚೆನ್ನಾಗಿ ಸಿನಿಮಾಗಳಾಗುತ್ತೆ, ಬ್ಯಾಕ್ ಟು ಬ್ಯಾಕ್ ಆಪರ್ಚುನಿಟಿಗಳೆಲ್ಲ ಸಿಗುತ್ತೆ, ಮಾಡ್ತಾ ಇರ್ತೀರಾ. ಈ ಕಾಲಿಗೆ ಚಕ್ರ ಕಟ್ಕೋತಾರೆ ಅಂತಾರಲ್ಲ, ಹಂಗೆ ಎಲ್ಲಾ ಕಡೆ ಓಡಾಡ್ತಾ ಇರ್ತೀರಾ, ಒಂದ್ ಕಡೆ ಆಕ್ಟ್ ಮಾಡಬೇಕು, ಪ್ರಮೋಷನ್ ಮಾಡಬೇಕು. ಸೊ ಟ್ರಾವೆಲಿಂಗ್ ಅಲ್ಲೇ ಆಲ್ಮೋಸ್ಟ್ ಟೈಮ್ ಕಳೀತಾ ಇರ್ತೀರಾ.
ಹೌದು,
ಈಗ ಫ್ಯಾಮಿಲಿಗೆ ಟೈಮ್ ಕೊಡೋದು ಹೇಗೆ ಸರ್, ಏನು ಎತ್ತ ಅಂತ?
<laughs> ಫ್ಯಾಮಿಲಿಗೆ ಟೈಮ್ ಕೊಡೋಕ್ಕಾಗಲ್ಲ ಅನ್ನೋದೇ ಕಂಪ್ಲೇಂಟು. ನನ್ನ ಮಗಳು ಹುಟ್ಟಿದಾಗಿಂದನೂ ಮೋಸ್ಟ್ಲಿ ಅವಳ ಲಕ್ ಅನ್ಸುತ್ತೆ. ಅಂದರೆ ಉಳಿದವರು ಕಂಡಂತೆ ಟೈಮಲ್ಲಿ ಅವಳು ಹುಟ್ಟಿದ್ದು. ಉಳಿದವರು ಕಂಡಂತೆ ಶೂಟಿಗೆ ಹೋಗೋಕ್ಕೆ ಒಂದು 10 ದಿನ ಮುಂಚೆ ಹುಟ್ಟಿದ್ಲು ಅವಳು. ಹುಟ್ಟಿದಾಗಿಂದ ಅದೊಂಥರ ಸ್ಟಾರ್ ಚೇಂಜ್ ಆಯಿತು ಅಂತಾರಲ್ಲ, ಹಾಗಾಯಿತು. ಯಾಕಂದರೆ ನಾನು ರಂಗಭೂಮಿ ಬಿಟ್ಟು ಸಿನಿಮಾಗೆ ಬರೋ ಯಾವುದೇ ಯೋಚನೆ ಇರಲಿಲ್ಲ. ರಿಷಬ್ ರಕ್ಷಿತ್ ನನ್ನ ಫೋರ್ಸ್ ಮಾಡಿ, ನೀನು ಥಿಯೇಟ್ರಲ್ಲಿ ಇಷ್ಟೊಳ್ಳೆ ಆ್ಯಕ್ಟ್ರು, ನೀನು ಯಾಕೆ ಇಲ್ಲೇ ಇದೆಯಾ, ಬಾ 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 ಅಂಥೇಳಿ. ಇನ್ಫ್ಯಾಕ್ಟ್ ರಿಷಬ್ ಅದಕ್ಕೆ ಬೈದು ನನ್ನ ಕರ್ಕೊಂಡು ಬಂದಾಗ ಸಿನಿಮಾಗೆ ನಾನು ಅವ್ನಿಗೆ ಫಸ್ಟೇ ಹೇಳಿದ್ದೆ, ಉಳಿದವರು ಕಂಡಂತೆ ಒಂದೇ ಸಿನಿಮಾ, ಅದಾದಮೇಲೆ ನಾನು ಯಾವ ಸಿನಿಮಾಕ್ಕೂ ಕರೆಯಂಗಿಲ್ಲ ನೀವು, ನಾನು ರಂಗಭೂಮಿ ಮಾಡ್ಕೊಂಡು ಚೆನ್ನಾಗಿದ್ದೀನಿ, ನಾನು ಸಿನಿಮಾ ಮಾಡಲ್ಲ ಅಂತ. ಸೊ ಅದಕ್ಕೋಸ್ಕರ ಅವನ ಹತ್ರ ಬೈಸ್ಕೊಂಡಿರೋದು ಇದೆ. ಬಟ್ ಅಲ್ಲಿ ಹೆಂಗಾಯ್ತು ಅಂದರೆ, ಉಳಿದವರು ಕಂಡಂತೆ ಹೋದಾಗ ನಾನು ಮೇಜರ್ಲಿ ಬೀಯಿಂಗ್ ಅನ್ ಆ್ಯಕ್ಟರ್ ತುಂಬ ಫ್ರೀ ಆಗಿರೋಕ್ಕೆ ಇಷ್ಟಪಡಲ್ಲ. I have to be myself very busy, ಇಲ್ಲಾಂದರೆ ನನಗೆ ಕೆಲಸ ಮಾಡೋಕ್ಕಾಗಲ್ಲ. ತುಂಬ ಖಾಲಿ ಕೂತ್ಬಿಟ್ರೆ ತಲೆನೇ ಓಡಲ್ಲ ನನಗೆ. ಅದೇ ಮಲ್ಟಿಪಲ್ ವರ್ಕ್ಸ್ ಏನಾದ್ರು ನಡೀತಾ ಇದ್ರೆ ತಲೆ ಚುರುಕಾಗಿರುತ್ತೆ. ಸೊ ಉಳಿದವರು ಕಂಡಂತೆಲ್ಲಿ ಇವ್ರ ಜೊತೆ ಸೇರಿಕೊಂಡು ಪ್ರೊಡಕ್ಷನ್ಗೂ ವರ್ಕ್ ಮಾಡಿಕೊಂಡು, ಆ್ಯಕ್ಟು ಮಾಡಿಕೊಂಡು, ಎಲ್ಲ ಮಾಡ್ಕೊಂಡು ಬಂದ್ವಿ. ಸೊ ಅದಾದಮೇಲೆ ಪರಂವ ಸ್ಟಾರ್ಟ್ ಆದಾಗಲೂ ಆಗಿರ್ಬೋದು, Rishab Shetty ಫಿಲಮ್ ಸ್ಟಾರ್ಟ್ ಆದಾಗಲೂ ಆಗಿರ್ಬೋದು, I am the executive producer for all the films Rishab Shetty ಫಿಲಮ್ಸಿಂದ. So ಅದಾದಮೇಲೆ ನಂದೇ ಪ್ರೊಡಕ್ಷನ್ ಸ್ಟಾರ್ಟ್ ಮಾಡಿದೆ. ಅದಾದಮೇಲೆ ಈಗ ಕಾಂತಾರ ಆಗಿರ್ಬೋದು, ಬೇರೆ ಯಾವುದೇ ಸಿನಿಮಾಗಳು, ನಾನು ಬರೀ ಆ್ಯಕ್ಟ್ ಮಾಡ್ತಾ ಇದ್ದೀನಿ ಅಥವಾ ಬರೀ ನಾನು ಫ್ರೆಂಡ್ಸ್ ಜೊತೆ ಇದ್ದೀನಿ ಅನ್ನೋದಕ್ಕಿಂತ ನಾನು ಎಲ್ಲ ಆಸ್ಪೆಕ್ಟಲ್ಲೂ ಇನ್ವಾಲ್ವ್ ಆಗೋಕ್ಕೆ ಇಷ್ಟಪಡ್ತೀನಿ. ಅವ್ರಿಗೆ ಏನೇ ಪ್ರಾಬ್ಲಮ್ಸ್ ಇದ್ದರೂ ಅದನ್ನು ಸಾಲ್ವ್ ಮಾಡೋಕ್ಕೆ ಟ್ರೈ ಮಾಡ್ತಿರ್ತೀನಿ. ಸೊ ಹಾಗಾಗಿ I love to be myself busy.
Sir, ಈಗ ಶೆಟ್ರು ಗ್ಯಾಂಗು ಅಂತ ಬಂದಾಗ ನೀವಂತೂ ಅದ್ರಲ್ಲಿ ಇರಲೇಬೇಕು, ನೀವು ಕೂಡ ಒಬ್ರು ಮೆಂಬರ್ ಕೂಡ ಹೌದು. ಯಾವುದೇ ಸಿನಿಮಾ ಮಾಡಿದ್ರು ನೀವಂತೂ ಇದ್ದೇ ಇರ್ತೀರಾ. ಅದು ಹೆಂಗೆ ಸರ್ ಕನೆಕ್ಟ್ ಆಗ್ಬಿಡುತ್ತೆ? ಈಗ ಪ್ರಮೋದ್ ಶೆಟ್ರಿಗೆ ಈ ಥರ ಒಂದು ಕ್ಯಾರೆಕ್ಟರ್ ಮಾಡಲೇಬೇಕು, ಇಲ್ಲ ಕ್ಯಾರೆಕ್ಟರ್ ಆದ್ಮೇಲೆ ಇದಕ್ಕೆ ಪ್ರಮೋದ್ ಶೆಟ್ರೆ ಸೂಕ್ತ, ಆ ಥರ ಏನಾದರೂ ಮಾತುಕತೆ ನಡೀತಾ ಇಲ್ಲ ಹೆಂಗೆ ಸರ್?
ನಿಜ ಹೇಳಬೇಕು ಅಂದರೆ ಮೋಸ್ಟ್ಲಿ ತುಂಬ ಜನ ಇದ್ರ ಬಗ್ಗೆ ಚರ್ಚೆ ಮಾಡಿದ್ದಾರೆ ಅನ್ಸುತ್ತೆ ಹೊರಗಡೆ. ಇವತ್ತವರೆಗೂ ನಾನು ರಕ್ಷಿತ್ಗಾಗಲಿ ರಿಷಬ್ಗಾಗಲಿ ನನಗೊಂದು ಈ ಸಿನಿಮಾದಲ್ಲಿ ನಂಗೊಂದು ಕ್ಯಾರೆಕ್ಟರ್ ಬೇಕು ಅಂತ ನಾನು ಕೇಳಲಿಲ್ಲ.
ಯಾವತ್ತೂ ಹೇಳಲ್ಲ.
ರೈಟ್ ಫ್ರಮ್ ಫಸ್ಟ್ ಉಳಿದವರು ಕಂಡಂತೆಯಿಂದನೂ ಇವತ್ತವರೆಗೂ ಈ ಸಿನಿಮಾದಲ್ಲಿ ನಾನು ಇದೇನಾ, ನನಗೇನಾದ್ರು ಕ್ಯಾರೆಕ್ಟರ್ ಇದೆಯಾ ಅಂತ ನಾನು ಯಾವತ್ತೂ ಕೇಳಲಿಲ್ಲ. ಬಟ್ ಅವ್ರು ಬರಿಬೇಕಾದ್ರೇ ಯಾವ್ದಾದ್ರು ಒಂದು ಚಾಲೆಂಜಿಂಗ್ ಕ್ಯಾರೆಕ್ಟರ್ಸ್ ಬಂದಾಗ ನೀವು ನೋಡ್ಬೋದು. ಅಂದರೆ ನಾನು ಹೊರಗಡೆ ತುಂಬ ಪೊಲೀಸ್ ಕ್ಯಾರೆಕ್ಟರ್ಗಳು ಮಾಡಿದ್ದೀನಿ ಬೇರೆಯವ್ರ ಜೊತೆ ವರ್ಕ್ ಮಾಡ್ತಾ. ಬಟ್ ನನ್ನ ಟೀಮಲ್ಲಿ ನಾನು ಮೇ ಬಿ ಒಂದೇ ಒಂದೇ ಫಿಲಮ್ ಅನ್ಸುತ್ತೆ, ಬೆಲ್ ಬಾಟಮ್ಮು, ಹರಿಕತೆ ಅಲ್ಲ ಗಿರಿಕತೆ, ಇದು ಎರಡೇ ಸಿನಿಮಾ ನಾನು ಪೊಲೀಸ್ ಆಫೀಸರ್ ಕಾಣಿಸ್ಕೊಂಡಿರೋದು ನಮ್ಮ ಟೀಮ್ ಕೆಲಸ ಮಾಡಿದಾಗ. ಯಾಕೆಂದರೆ ಯಾವುದೇ ಚಾಲೆಂಜಿಂಗ್ ಕ್ಯಾರೆಕ್ಟರ್ಸ್ ಬಂದರೂ ಶೆಟ್ರ್ ಇದನ್ನು ಪುಲ್ ಆಫ್ ಮಾಡ್ತಾರೆ, ಶೆಟ್ರಿಗೆ ಇದನ್ನು ಬರೆಯೋಣ ಅಂತ. ಸೊ ಆ ಒಂದು ಹೆಸರು ಗಳಿಸ್ಕೊಂಡಿದ್ದೀನಿ ಅಂದರೆ ಅದು ನನ್ನ ಥಿಯೇಟರ್ ಎಕ್ಸ್ಪೀರಿಯನ್ಸು, ಹಾಗೆ ದೇವರ ಆಶೀರ್ವಾದ ಅಷ್ಟೇ. ಸೊ ಹಾಗಾಗಿ ಅವ್ರು ಚಾಲೆಂಜಿಂಗ್ ಕ್ಯಾರೆಕ್ಟರ್ಸ್ನ ಬರೀತಾರೆ, ಅದನ್ನು ಮಜಾ ಮಾಡ್ಕೊಂಡು ಮಾಡ್ತೀನಿ ನಾನು.
ಓಕೆ ಸರ್, ಈಗ ನೀವು ಹೇಳಿದ್ರಿ ಈಗ Rishab Shetty ಅವರು ಇದು ಸಿನಿಮಾದಲ್ಲಿ ಪೊಲೀಸ್ ಪಾತ್ರ ಮಾಡಿದೆ ಅಂತ. ಆಲ್ಮೋಸ್ಟ್ ನಾನು ಮಾತ್ರ ಅಲ್ಲ, ರಾಜ್ಯ ಮಾತ್ರ ಅಲ್ಲ, ಇಡೀ ದೇಶ ಕಾಯ್ತಾ ಇರೋಂಥ ಒಂದು ಸುದ್ದಿ ಏನು ಅಂತಂದ್ರೆ ಕಾಂತಾರ ಬಗ್ಗೆ ಕಾಯ್ತಾ ಇರೋವಂಥದ್ದು. ಅವಾಗ ಅವಾಗ ಒಂದೊಂದು ಅಪ್ಡೇಟ್ ಬರ್ತಾ ಇರುತ್ತೆ ಸರ್. ಬಟ್ ಸಿನಿಮಾಯಿಂದ ಹೇಳಿರಲ್ಲ, ಅಪ್ಡೇಟ್ ಇರಲ್ಲ, ಸುಮ್ಮನೆ ಹಂಗೆ ಬರೀತಾ ಇರ್ತಾರೆ, ಈ ರೀತಿಯಾಗಿದೆ, ಹಂಗಿದೆ, ಹಿಂಗಿದೆ, ಅದು ಇದು ಅಂತ. ಬಟ್ ನನಗೆ ಗೊತ್ತಿಲ್ಲ ಸರ್ ನೀವು ಅದ್ರಲ್ಲಿ ಇದ್ದೀರೋ ಇಲ್ವೋ ಏನು ಅಂತ. ಬಟ್ ಸ್ನೇಹಿತನಾಗಿ ಒಂದಷ್ಟು ಏನಾದರೂ ಒಂದಷ್ಟು ಶೇರ್ ಮಾಡಿರ್ತಾರೆ ಹೆಂಗೆ ಏನು ಅಂತ. ಕಾಂತಾರ ಪ್ರೀಕ್ವೆಲ್ ಹೆಂಗ್ ನಡೀತಾ ಇದೆ ಸರ್, ಹೆಂಗಾಗ್ತಾ ಇದೆ?
ತುಂಬ ಚೆನ್ನಾಗಿ ಬರ್ತಿದೆ. ಏನಂದರೆ ಕಾಂತಾರನ ಜನ ಕನ್ನಡಿಗರು ಮಾತ್ರ ಅಲ್ಲ, ದೇಶಾದ್ಯಂತ ಪ್ರಪಂಚದಾದ್ಯಂತ ಎಷ್ಟು ಚೆನ್ನಾಗಿ ಅಪ್ಕೊಂಡಿದ್ದಾರೆ ಅಂದರೆ ಅಷ್ಟು ದೊಡ್ಡ ರೆಸ್ಪಾನ್ಸಿಬಿಲಿಟಿ. ಸೊ ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಆದಾಗ ಆ ಸಿನಿಮಾದ ಕ್ಯೂರಿಯಾಸಿಟಿನೂ ಜಾಸ್ತಿ ಇರುತ್ತೆ. ಸೊ ನಾವು ಏನೇ ಒಂದು ವಿಚಾರ ಅದ್ರ ಬಗ್ಗೆ ಮಾತಾಡೋಕೆ ಹೋದ್ರೂ ಅದು ಪ್ರೊಡಕ್ಷನ್ ಹೌಸ್ಗೆ ಡ್ಯಾಮೇಜ್ ಆಗುತ್ತೆ. ಯಾಕಂದರೆ ಅವರು ಸಾವಿರಾರು ಕೋಟಿನ ಇನ್ವೆಸ್ಟ್ ಮಾಡಿ ಒಂದು ಸಿನಿಮಾ ಮಾಡ್ತಿರ್ತಾರೆ. ಆ ಟೈಮಲ್ಲಿ ನಾವು ಇಲ್ಲೇನೋ ಒಂದು ಎಳೆನ ಏನೋ ಬಿಟ್ಬಿಡೋದು ಅಥವಾ ಯಾವುದೋ ಒಂದು ಮಾತಾಡೋದು, ಪಾಪ ಅಷ್ಟೆಲ್ಲ ಕಷ್ಟಪಟ್ಟು ಒಂದು ವರ್ಷ ಎಲ್ಲ ರಿಸರ್ಚ್ ಮಾಡಿ ಕೆಲಸ ಮಾಡ್ತಾ ಇರುವಂಥ ರಿಷಬ್ ಶೆಟ್ಟಿಗಾಗಿರ್ಬೋದು, ಅವನ ತಂಡಕ್ಕಾಗಿರ್ಬೋದು, ಅಥವಾ ಅಟ್ the same time Hombale ಅವ್ರಿಗೂ ಆಗಿರ್ಬೋದು, ನಾವಿಲ್ಲೇನೋ ಆ ಸಿನಿಮಾದ ಬಗ್ಗೆ ಮಾತಾಡೋದ್ರಿಂದ ಅವರಿಗೆ ಅದ್ರದ್ದು ಡ್ಯಾಮೇಜ್ ಆಗುತ್ತೆ. ಸೊ ಹಾಗಾಗಿ ನಾವು ಮಾತಾಡಲ್ಲ ಅನ್ನೋದು ಬಿಟ್ಟರೆ, ಇಲ್ಲಾಂದರೆ ನೀವು ನಮ್ಗೆ ಹೇಳಬಾರ್ದು ಅನ್ನೋ ಯಾವುದೇ ಒಂದು ನಿಬಂಧನೆಗಳಿಲ್ಲ.
ಈಗ ಕಾಂತಾರ ಎಕ್ಸ್ಪೆಕ್ಟೆಡ್ಲಿ ತುಂಬ ಚೆನ್ನಾಗಿ ನಡೀತಾ ಇದೆ, ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ. ಆ್ಯಂಡ್ ಯಾವುದೇ ರೀತಿಯಾದ ಅದರದ್ದು ಒಳ ವಿಚಾರಗಳನ್ನ ಹೇಳುವಂಥ ಪರಿಸ್ಥಿತಿಲಿ ನಾವಿಲ್ಲ. ಆ್ಯಸ್ ಅ ಫ್ರೆಂಡ್ ನಾನು ಹೇಳಬೇಕು ಅಂದರೆ ತುಂಬ ಕಷ್ಟಪಟ್ಟು ತುಂಬ ರಿಸರ್ಚ್ ಮಾಡಿ ತುಂಬ ಚೆನ್ನಾಗಿ ಸಿನಿಮಾ ಮಾಡಬೇಕು ಅನ್ನೋ ಒಂದು ಯೋಚನೆಯಲ್ಲಿ ಮಾಡ್ತಿದ್ದಾನೆ, ಕಷ್ಟಪಡ್ತಿದ್ದಾನೆ. ಅದಕ್ಕೆ ಆ ದೇವರು ಆ Panjurli ಪ್ರತಿಫಲ ಕೊಡ್ತಾನೆ ಅಂತ ನನಗೂ ಅನ್ಸುತ್ತೆ.
ಸರ್, ಯಾವಾಗ ರಿಲೀಸ್ ಆಗ್ಬೋದು ಸರ್?
<laughs> ಅಫಿಷಿಯಲಿ ಹೊಂಬಾಳೆಯಲ್ಲಿ ಬರುತ್ತೆ.
ಬರುತ್ತೆ, ಇಡೀ ದೇಶನೇ ಕಾಯ್ತದೆ ಯಾವಾಗ ಕಣ್ ತುಂಬ್ಕೊಳ್ತೀವಿ ಅಂತ.
ಖಂಡಿತ ನೀವು ಹೋದ್ಸರಿ ಏನಿತ್ತು ಅದಕ್ಕಿಂತ ಬೆಟರ್ ವರ್ಷನ್ನೇ ರಿಷಬ್ ತರ್ತಾನೆ ಅನ್ನೋ ನಂಬಿಕೆ ನನಗೂ ಇದೆ. ಹೆಂಗೆ ನಿಮ್ಗೆಲ್ರಿಗೂ ಇದೆಯೋ ಹಾಗೆ ನನಗೂ ಆ ನಂಬಿಕೆ ಇದೆ.